ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡುಮನೆ. ಮೊದಲಿಗೆ ಮುನ್ನೋಟ. ಆವಿನಹಳ್ಳಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ ನೂತನ ಕಟ್ಟಡ ಲೋಕಾರ್ಪಣೆ. ಶಾಸಕ ಬೇಳೂರು ಮಾತು, ಒಳ್ಳೆಯ ಉದ್ದೇಶ ಇದ್ದರೆ ಶಾಲಾ ಸಮಿತಿಯೊಂದು ಹೀಗೂ ಮಾಡಬಹುದು ಸಾಧನೆ. ಸಾಗರದಲ್ಲೊಂದು ಸಾಗರಿಕ ಸಾಂಸ್ಕೃತಿಕ ವೇದಿಕೆ ಉದ್ಘಾಟನೆ. ಸಾಮಾಜಿಕ ಕಾರ್ಯಕರ್ತ ಮಾಸಾ ನಂಜುಂಡಸ್ವಾಮಿ ಮಾತು, ಸಾಗರದಲ್ಲಿ ಒಕ್ಕೂಟವಾಗಬೇಕು ಕಲಾ ಸಂಘಟನೆ. ಇಕ್ಕೇರಿ ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ಬೆಂಗಳೂರು ಎಚ್ಪಿ ಕಂಪನಿಯಿಂದ ಬ್ಯಾಗ್ ಕೊಡುಗೆ. ಸರಳ ಕಾರ್ಯಕ್ರಮ ನಡೆದಿದ್ದು ಎಡಜಿಗಳೇ ಮನೆ. ಹೊಸನಗರ ಕಚ್ಚಿಗೆಬೈಲು ಸರ್ಕಾರಿ ಶಾಲೆಯಲ್ಲಿ ನಡೆಯಿತು ದಾನಿಗಳಿಂದ ಸಮವಸ್ತ್ರ ವಿತರಣೆ. ನಿವೃತ್ತಿ ನಂತರವೂ ಇಲಾಖೆ ಕುರಿತು ಅಭಿಮಾನಕ್ಕೆ ಗುರುರಾಜ್ ಮಾದರಿ ಆಗಬೇಕಿದೆ ಇಂತಹ ಅನುಸರಣೆ. ನಿವೃತ್ತಿ ಹೊಂದಿದ ಮೇಲೆ ತಾನು ಕೆಲಸ ಮಾಡಿರುವ ಸಂಸ್ಥೆಯನ್ನು ಮರೆತು ಬಿಡುವವರೇ ಅನೇಕರು. ಆದರೆ ಅನ್ನಕೊಟ್ಟ ಇಲಾಖೆಗೆ ತನ್ನಿಂದ ಅಥವಾ ತನ್ನವರಿಂದ ಕೊಡುಗೆ ಕೊಡಿಸುವ ಕಾರ್ಯ ಮಾಡುವವರು ಕೆಲವರು. ಅಂತಹ ಕೆಲವರಲ್ಲಿ ಶಿಕ್ಷಣ ಇಲಾಖೆಯಲ್ಲಿ ವೃತ್ತಿ ಮಾಡಿ ನಿವೃತ್ತಿ ಹೊಂದಿದ ಗುರುರಾಜ್ ಒಬ್ಬರು. ಸಾಗರದ ಬಿಇಒ ಕಚೇರಿಯಲ್ಲಿ ದೈಹಿಕ ಶಿಕ್ಷಣ ಪರಿವೀಕ್ಷಕರಾಗಿ ನಿವೃತ್ತಿ ಹೊಂದಿರುವ ಅವರು ತಮ್ಮ ಮಗ ಕರ್ತವ್ಯ ಮಾಡುತ್ತಿರುವ ಬೆಂಗಳೂರಿನ ಕಂಪನಿಯೊಂದರ ಮೂಲಕ ಸಾಗರದ ಎಡಜಿಗಳೆ ಮನೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಶೈಕ್ಷಣಿಕ ಕಿಟ್ ಕೊಡಿಸಿದ್ದಾರೆ. ಗುರುರಾಜ್ ಅವರ ಮಗ ಅಂಕಿತ್ ಜೋಯ್ಸ್ ಇಲ್ಲಿಯ ಎಲ್ಲ ಮಕ್ಕಳಿಗೂ ಕಂಪನಿಯ ಪರವಾಗಿ ಕೊಡುಗೆ ನೀಡಿದರು. ಈ ವೇಳೆ ಶಾಲಾ ಸಮಿತಿಯ ಅಧ್ಯಕ್ಷ ಲೋಕೇಶ್ ದೊಂಬೆ, ಗುರುರಾಜ್, ಶಿಕ್ಷಣ ಸಂಯೋಜಕ ಯುವರಾಜ್, ಭಾನುಪ್ರಕಾಶ್ ಮತ್ತು ಶಿಕ್ಷಕ ವೃಂದದವರು ಹಾಜರಿದ್ದರು. ಶಾಲೆಯ ವತಿಯಿಂದ ಅಂಕಿತ್ ಜೋಯ್ಸ್ ಅವರಿಗೆ ಅಭಿನಂದಿಸಲಾಯಿತು. ಶಾಲಾ ಸಮಿತಿಯೊಂದು ಒಳ್ಳೆಯ ಉದ್ದೇಶ ಹೊಂದಿ ಕಾರ್ಯ ಮಾಡಿದರೆ ಏನು ಬೇಕಾದರೂ ಸಾಧನೆ ಮಾಡಬಹುದು ಎನ್ನುವುದಕ್ಕೆ ಆವಿನಹಳ್ಳಿ ಶಾಲೆಯೇ ಸಾಕ್ಷಿ ಎಂದು ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರು ಹೇಳಿದರು. ಆವಿನಹಳ್ಳಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ ವಿವೇಕ ಯೋಜನೆಯಡಿ ನಿರ್ಮಿಸಿರುವ ನೂತನ ಕಟ್ಟಡ ಲೋಕಾರ್ಪಣೆ ಮಾಡಿ ಅವರು ಮಾತನಾಡುತ್ತಿದ್ದರು. ಖಾಸಗಿ ಶಾಲೆಯ ವ್ಯಾಮೋಹದಿಂದ ಸರ್ಕಾರಿ ಶಾಲೆಯನ್ನು ನಿರ್ಲಕ್ಷ್ಯ ಮಾಡಲಾಗುತ್ತಿದೆ. ಖಂಡಿತ ಉತ್ತಮ ಶಿಕ್ಷಣ ಸರ್ಕಾರಿ ಶಾಲೆಯಲ್ಲಿ ದೊರೆಯಲಿದೆ. ಅದಕ್ಕೆ ಸಾಕ್ಷಿ ಆವಿನಹಳ್ಳಿ ಗ್ರಾಮೀಣ ಭಾಗದ ಮಕ್ಕಳು ಎಸ್ಎಸ್ಎಲ್ಸಿಯಲ್ಲಿ 100% ಫಲಿತಾಂಶ ಪಡೆದಿರುವುದು ಸಾಕ್ಷಿ ಎಂದು ಹೇಳಿದರು. ಅಧ್ಯಕ್ಷತೆ ವಹಿಸಿ ಶಾಲಾ ಸಮಿತಿ ಅಧ್ಯಕ್ಷ ಬಸವರಾಜ್ ಮಾತನಾಡಿ, ಆವಿನಹಳ್ಳಿ ಶಾಲೆ ಅತ್ಯಂತ ಮಾದರಿಯಾಗಿ ರೂಪುಗೊಳಿಸುವ ಪ್ರಯತ್ನ ನಡೆಸಲಾಗುತ್ತಿದೆ. ಕಳೆದ ಬಾರಿ ಎಸ್ಎಸ್ಎಲ್ಸಿಯಲ್ಲಿ 100% ಫಲಿತಾಂಶ ತಂದ ರೀತಿಯಲ್ಲಿ ಮುಂದಿನ ಶೈಕ್ಷಣಿಕ ಸಾಲಿನಲ್ಲಿಯೂ ಸಹ ಉತ್ತಮ ಫಲಿತಾಂಶ ತರಲು ಈಗಿನಿಂದಲೇ ಪ್ರಯತ್ನ ನಡೆಯುತ್ತಿದೆ ಎಂದು ಹೇಳಿದರು. ಆವಿನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಜಯಲಕ್ಷ್ಮಿ, ಸದಸ್ಯರಾದ ರಾಜು ಪಾಟೀಲ್, ಸಫಿಯಾ, ಕುಮಾರ್, ಸತೀಶ್, ಕೋಳೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ನವೀನ್ ಗೌಡ, ಆಪ್ಕೋಸ್ ಅಧ್ಯಕ್ಷ ಬಿಎ ಇಂದುಧರ್ ಗೌಡ, ಪರಶುರಾಮಪ್ಪ, ಇ ಸಿದ್ವೀರಪ್ಪ ಗೌಡ, ನಂಜುಂಡಪ್ಪ ಇನ್ನಿತರರು ಉಪಸ್ಥಿತರಿದ್ದರು.
ಕಮಿಟಿ ಅಧ್ಯಕ್ಷರು ಮತ್ತು ಇಲ್ಲಿಯ ಸದಸ್ಯರು ಬಹಳ ಚೆನ್ನಾಗಿ ಕೆಲಸ ಮಾಡ್ತಾರೆ. ಮಕ್ಕಳಿಗೋಸ್ಕರ ಏನು ಬೇಕಾದ್ರೂ ಮಾಡಲಿಕ್ಕೆ ಅವಕಾಶ ಇದೆ. ನಿಜವಾಗ್ಲೂ ಬಸವರಾಜ್, ನಿಮ್ಮ ಸಂಘ, ನಿಮಗೆ ಮತ್ತು ನಿಮ್ಮ ತಂಡಕ್ಕೆ ಹೃದಯಪೂರ್ವಕವಾಗಿ ಅಭಿನಂದನೆ ಸಲ್ಲಿಸ್ತೀವಿ. ಒಳ್ಳೆ ಕೆಲಸ ಮಾಡಿದ್ದೀರಿ ಇವತ್ತೆಲ್ಲ. ಅಂದರೆ ಒಂದು ಶಾಲಾ ಕಮಿಟಿ ಮನಸ್ಸು ಮಾಡಿದರೆ ಏನು ಬೇಕಾದರೂ ಮಾಡ್ಬೋದು. ಆ ಥರ ಅವರು ಮನಸ್ಸು ಮಾಡಿದ್ದಾರೆ. ಹಾಗೆ ಎಸ್ಎಸ್ಎಲ್ಸಿಯಲ್ಲಿ ಅದ್ಭುತವಾದಂಥ ಸಾಧನೆ, 100ಕ್ಕೆ 100 ಸಾಧನೆ ಮಾಡಿದ್ದೀರಿ. ನಿಮಗೆಲ್ರಿಗೂ ಅಭಿನಂದನೆ. ಅದರಲ್ಲಿ ನಮ್ಮ ಶಿಕ್ಷಕರಿಗೆ ದೊಡ್ಡ ಚಪ್ಪಾಳೆ ಹೊಡಿಬೇಕು ನೀವೆಲ್ಲರೂ.
ಯಾಕಂದರೆ ಇಂಥ ಒಂದು ಸರ್ಕಾರದ ಶಾಲೆಗಳು ಈ ಮಟ್ಟದಲ್ಲಿ 100% ಬರುತ್ತಂದರೆ ಯಾರೂ ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆ ಥರ ನಮ್ಮ ಶಿಕ್ಷಣವನ್ನು ಕೊಟ್ಟಿದ್ದಾರೆ ಇವತ್ತು ನಮ್ಮ ಶಿಕ್ಷಕ ಬಂಧುಗಳು, ಈ ಆಡಳಿತ ನಡೆಸುವಂಥವ್ರು. ಯಾಕಂದರೆ ಸುಮಾರು ನಮ್ಮ ಸಾಗರದಲ್ಲಿ ಸುಮಾರು 24 ಶಾಲೆಗಳದು. ಅದೇ ಪ್ರೈವೇಟ್ ಶಾಲೆಯಲ್ಲಿ ಭಾಳ ಜನರು ಏನಾಗಿದೆ ಅಂದರೆ, ನಮ್ಮ ಸರ್ಕಾರಿ ಶಾಲೆ ಅಂದರೆ ಮೂಗು ಮುರಿತಾರೆ, ಆದರೆ ಪ್ರೈವೇಟ್ ಶಾಲೆಗೆ ಹೋಗಿ ಸೇರಿಸ್ತಾರೆ. ಪ್ರೈವೇಟ್ ಶಾಲೆಯಲ್ಲಿ 100% ಬರೋದೇ ಕಮ್ಮಿ ಇರ್ತದೆ. ಅಲ್ಲಿರುವಂಥ ಶಿಕ್ಷಕರು ನಾವು ಕೊಟ್ಟಿರ್ತೀವಿ. ಆದರೆ ಏನಾಗಿದೆ, ಇಲ್ಲಿಯ ಶಾಲೆಗಳ ಬಗ್ಗೆ ಅಸಡ್ಡೆ ಮಾಡ್ತಾರೆ ಕೆಲವು ಪೋಷಕರುಗಳೆಲ್ಲ. ಖಂಡಿತ ಆ ಥರ ಮಾಡೋಕ್ಕೆ ಹೋಗ್ಬೇಡಿ. ನಮ್ಮ ಸರ್ಕಾರಿ ಶಾಲೆಗಳು ಉತ್ತಮ ಶಿಕ್ಷಕರು, ನುರಿತ ಶಿಕ್ಷಕರಿರುವಂಥ ಶಾಲೆ ಇದೆ. ಆದ್ದರಿಂದಲೇ ಆವಿನಹಳ್ಳಿ ಶಾಲೆ 100ಕ್ಕೆ 100% ಬಂದಿದೆ. ಹಾಗಾಗಿ ಅಂತ.
ಒಂದೇ ದಿನ ಒಂದೇ ಸಮಯದಲ್ಲಿ ಸಾಗರ ನಗರದ ವಿವಿಧೆಡೆ ಬೇರೆ ಬೇರೆ ಕಲಾ ಸಂಘಟನೆಗಳ ಕಾರ್ಯಕ್ರಮಗಳು ಆಯೋಜನೆ ಆದರೆ ಕಲಾಭಿಮಾನಿಗಳಿಗೆ ಆಯ್ಕೆಯ ಸಮಸ್ಯೆ ಕಾಡುತ್ತದೆ. ಸಂಘಟಕರಿಗೂ ಕಲಾಸಕ್ತ ಪ್ರೇಕ್ಷಕರ ಸಂಖ್ಯೆಯಲ್ಲಿ ಕೊರತೆ ಕಾಣಬಹುದು. ಆದ್ದರಿಂದ ಈ ರೀತಿಯ ಕಲಾ ಸಂಘಟನೆಗಳ ಒಕ್ಕೂಟವಾಗಬೇಕು ಎಂದು ಹಿರಿಯ ಸಾಮಾಜಿಕ ಕಾರ್ಯಕರ್ತ ಮಾಸಾ ನಂಜುಂಡಸ್ವಾಮಿ ಅಭಿಪ್ರಾಯ ವ್ಯಕ್ತಪಡಿಸಿದರು. ಗಾಂಧಿನಗರದ ಶ್ರೀಧರ ಸಭಾಂಗಣದಲ್ಲಿ ಸಾಗರಿಕ ಸಾಂಸ್ಕೃತಿಕ ವೇದಿಕೆ ಉದ್ಘಾಟಿಸಿ ಮಾತನಾಡಿದ ಅವರು, ರಂಗಭೂಮಿ ಕಲಾವಿದರು ಎಲ್ಲರೂ ಒಂದೆಡೆ ಸೇರುವಂತಾಗಬೇಕು. ಇದರಿಂದ ಕಲಾವಿದರ ಪರಿಚಯ ಹಾಗೂ ಅವರ ಕಾರ್ಯಕ್ರಮಗಳ ಪರಿಚಯ ಪರಸ್ಪರ ಆಗುತ್ತದೆ. ಕಲೆಗೆ ಪ್ರೋತ್ಸಾಹಿಸಲು ಬೇಕಾದ ವೇದಿಕೆಯೊಂದು ನಿರ್ಮಾಣ ಆದಂತಾಗುತ್ತದೆ ಎಂದು ಹೇಳಿದರು. ಅಧ್ಯಕ್ಷತೆ ವಹಿಸಿದ್ದ ಎಲ್ಬಿ ಕಾಲೇಜಿನ ನಿವೃತ್ತ ಪ್ರಾಚಾರ್ಯ ಟಿಎಸ್ ರಾಘವೇಂದ್ರ ಮಾತನಾಡಿದರು. ಇದೇ ವೇಳೆ ಅಕಾಡೆಮಿ ಪ್ರಶಸ್ತಿ ವಿಜೇತ ನೀನಾಸಂ ನಿವೃತ್ತ ಪ್ರಾಚಾರ್ಯ ಮಾಬ್ಲೇಶ್ವರ್ ಕೆಜಿ ಅವರನ್ನು ಅಭಿನಂದಿಸಲಾಯಿತು. ಸಾಗರಿಕ ಸಾಂಸ್ಕೃತಿಕ ವೇದಿಕೆಯ ಸಂಚಾಲಕಿ ಸರಿತಾ ಎಂ ಭಟ್, ಶರತ್ ಹೆಗ್ಗೋಡು ವೇದಿಕೆಯಲ್ಲಿದ್ದರು. ನಂತರ ಹಡೆದ ಕೊಡಲಿಗಳು ನಾಟಕ ಪ್ರದರ್ಶನ ನಡೆಯಿತು. ಶುಭಾ ನಾಗರಾಜ್, ಸರಿಧಾ, ಜ್ಯೋತಿ ಎನ್, ಅರ್ಚನಾ, ವೀಣಾ, ರೂಪಜ, ಉಮಾಮಹೇಶ್ವರ ಹೆಗಡೆ, ನಾರಾಯಣಸ್ವಾಮಿ ಬಿಕೆ ಭಾಗವಹಿಸಿದ್ದರು. ಶರತ್ ಜಾನ್ಕೈ, ಶ್ರೀವತ್ಸ ಗುಡ್ಡೇದೆಂಬ ವಾದ್ಯ ಸಹಕಾರ ನೀಡಿದರು. ಎಡಜ್ಜಿಗಳೆ ಮನೆಯಲ್ಲಿರುವ ಇಕ್ಕೇರಿ ಪ್ರೌಢಶಾಲೆಯ ಸದ್ಗುರು ಸ್ಕೂಲ್ ಆಫ್ ವಿಷನ್ನ ವಿದ್ಯಾರ್ಥಿಗಳಿಗೆ ಬೆಂಗಳೂರು ಎಚ್ಪಿ ಕಂಪನಿ ಕಡೆಯಿಂದ ಜೆವಿ ಆಕರ್ಷ್ ಅವರು ಸ್ಕೂಲ್ ಬ್ಯಾಗ್ ವಿತರಣೆ ಮಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸಂಸ್ಥೆಯ ಅಧ್ಯಕ್ಷ ಎಸ್ ಟಿ ರತ್ನಾಕರ್ ಅವರು ವಹಿಸಿದ್ದರು. ಪ್ರಧಾನ ಕಾರ್ಯದರ್ಶಿ ಜೆಆರ್ ವೆಂಕಟೇಶ್, ಮುಖ್ಯ ಶಿಕ್ಷಕ ರಜನೀಶ್, ಸದ್ಗುರು ಸ್ಕೂಲ್ ಆಫ್ ವಿಷನ್ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕಿ ಮೇಖಲಾ ಭಟ್, ನಿವೃತ್ತ ಯೋಧ ಜೆವಿ ದಿನೇಶ್, ಸಂಕೇತ್ ಹುಲಿಮನೆ, ಅಂಬಿಕಾ, ಮಂಜುಳಾ, ಎಸ್ ಜಿ ಶ್ರೀಕಾಂತ್, ಮಧುಶ್ರೀ, ಹೇಮಾ, ಉಮೇಶ್, ಶಾಂತ, ರಾಮಚಂದ್ರ ಹೆಗಡೆ, ತಿಲಕಾಂಬಳ, ವಿನೋದ್ ಹೆಗಡೆ, ಸೌಮ್ಯ ಇದ್ದರು. ಹೊಸನಗರ ತಾಲೂಕಿನ ಮಾರುತಿಪುರ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕಚ್ಚಿಗೆಬೈಲು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಸ್ಥಳೀಯ ಶಾಲಾ ಹಳೆಯ ವಿದ್ಯಾರ್ಥಿಗಳು ದಾನಿಗಳ ಸಹಕಾರದೊಂದಿಗೆ ಸಮವಸ್ತ್ರ ಕೊಡುಗೆ ನೀಡಿದ್ದಾರೆ. ಈ ಸಂಬಂಧ ನಡೆದ ಕಾರ್ಯಕ್ರಮದಲ್ಲಿ ಪಂಚಾಯಿತಿ ಅಧ್ಯಕ್ಷೆ ದೀಪಿಕಾ ಕೃಷ್ಣ, ಉಪಾಧ್ಯಕ್ಷ ಅವಿನಾಶ್, ನಿಕಟಪೂರ್ವ ಉಪಾಧ್ಯಕ್ಷ ಶಂಕರ್ ಶೆಟ್ಟಿ, ಸದಸ್ಯರಾದ ಪ್ರಕಾಶ್ ಗೌಡ, ಸುಮಾ, ಗಣೇಶ್ ಹಿರೇಮಣತಿ, ಸಿಆರ್ಪಿ ರಾಮದಾಸ್ ನಾಯಕ್, ಮುಖ್ಯ ಶಿಕ್ಷಕ ವೆಂಕಟೇಶ್, ಧನಂಜಯ್, ಸುಧಾ, ಚೈತ್ರ, ಭೂಮಿಕಾ, ಶಾಲಾ ಸಮಿತಿಯ ಅಧ್ಯಕ್ಷ ಮಂಜುನಾಥ್, ಶಾಲಾ ಹಳೆಯ ವಿದ್ಯಾರ್ಥಿಗಳು, ಊರ ಗ್ರಾಮಸ್ಥರು ಹಾಜರಿದ್ದರು. ನಮಸ್ಕಾರ.